Puri Jagannath ರಥೋತ್ಸವದ ವೇಳೆ ಕಾಲ್ತುಳಿತವಾಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಕಾಲ್ತುಳಿತದಲ್ಲಿ ಹಲವರ ಸ್ಥಿತಿ ಚಿಂತಾಜನಕವಾಗಿದೆ ಅನ್ನುವಂಥದ್ದು. ಅವಘಡದಲ್ಲಿ ಅನೇಕ ಭಕ್ತರು ಅಸ್ವಸ್ಥರಾಗಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಆಂಬ್ಯುಲೆನ್ಸ್ನಲ್ಲಿ ಗಾಯಗೊಂಡವರು ಆಸ್ಪತ್ರೆಗೆ ರವಾನಿಸಲಾಗಿದೆ. ಎಷ್ಟು ಅಂತ ಕಾಲ್ತುಳಿತ ಕೇಳೋದ್ರಿ ಈ ವರ್ಷ. ಈಗ ಆರ್ ಸಿ ಬಿ ಪರೇಡ್ ನಲ್ಲಿ ಆದಂತ ಕಾಲ್ತುಳಿತ ಓಕೆ, ಅಭಿಮಾನ ಎಲ್ಲ ಓಕೆ. ಈಗ ಇದು ಭಕ್ತಿ. ಭಕ್ತಿ ಅಂದ್ರೆ ಅದೊಂಥರ ಸೈಲೆಂಟ್, ಅದು ಭಕ್ತಿನ ಭಕ್ತಿಯಿಂದನೇ ತೋರಿಸ್ಬೇಕು. ಈ ರೀತಿ ತೋರಿಸ್ತಾರ? ಭಕ್ತಿ ಅದು ಭಕ್ತಿನ ಭಕ್ತಿಯಿಂದನೇ ತೋರಿಸ್ಬೇಕು. ಆದ್ರೆ ಈ ರೀತಿ ಕಾಲ್ತುಳಿತ ಆಗೋದಕ್ಕೆ ಕಾರಣ ಏನು ಅಂದ್ರೆ, ಇಲ್ಲೂ ಕೂಡ ಅಂದ್ರೆ ಈಗ ರಥೋತ್ಸವ ಅಂತಂದ್ರೆ ಮುಂಚಿತವಾದಂತಹ ಒಂದು ಆ, ಎಲ್ಲಾ ರೀತಿಯ ಸಿದ್ಧತೆಗಳಿರ್ಬೇಕು, ಅದಕ್ಕೊಂದು ಆ, ರೀತಿ ರಿವಾಜ್ ಇರಬೇಕು. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಯೋ ದೇವ್ರೆ, ಈ ರೇಂಜ್ಗೆ ಜನ ಇದ್ದಾರೆ. ಓಕೆ, ವ್ಯವಸ್ಥೆ ಕರೆಕ್ಟ್ ಆಗಿರ್ಬೇಕು. ಆದ್ರೆ ಕಾಲ್ತುಳಿತ ಯಾಕೆ? ಕಾಲ್ತುಳಿತ ನೋಡಿ, ಅಸ್ವಸ್ಥರಾಗಿ ಹೋಗಿದ್ದಾರೆ ಪುಣ್ಯಾತ್ಮ. ನೋಡಿ ಅಲ್ಲಿ ಆ ಒಂದು ಇದ್ರೊಳಗೂ ಕೂಡ ಆತ ನೆಲದ ಮೇಲೆ ನಿಲ್ಲೋ ರೀತಿಲೇ ಇಲ್ಲ, ಆತನನ್ನ ಎತ್ಕೊಂಡು ಹೋಗ್ತಿದ್ದಾರೆ, ಆಕೆಯನ್ನು ಕೂಡ ಎತ್ಕೊಂಡು ಹೋಗ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ರಿಸ್ಕ್ ತಗೊಂಡು ಯಾಕೆ ಅಂತ ರಥೋತ್ಸವ ಓಕೆ. ಇತ್ತೀಚೆಗೆ ಹೇಗಾಗ್ತಾ ಇದೆ ನೋಡಿ, ಆಗ ಜಾತ್ರೆಗಳು ನಡೀತಾ ಇದ್ವು, ಸಾಕಷ್ಟು ಜನರು ಸೇರ್ತಾ ಇದ್ರು, ಈ ರೀತಿ ಘಟನೆಗಳು ಆಗ್ತಾ ಇರಲಿಲ್ಲ. ಯಾಕೆ ಗೊತ್ತಾ? ಆಗಿನ ಕಾಲದ ಜನರಿಗೆ ಕಾಮನ್ ಸೆನ್ಸ್ ಇತ್ತು. ಈಗಿನ ಕಾಲದ ಜನರಿಗೆ ಟೆಕ್ನಾಲಜಿ ಬೆಳೆದಂತೆ ಬುದ್ಧಿನೂ ಬೆಳೀತಾ ಇಲ್ಲ, ಈ ಕಡೆ ಕಾಮನ್ ಸೆನ್ಸ್ ಇಲ್ಲ. ನೋಡಿ ಅಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ ಅಂತ. ಆ ನಿಜಕ್ಕೂ ಅಲ್ಲಿ ನಮ್ಮ ಪೊಲೀಸ್ನವ್ರನ್ನ, S D R F, N D R F ಇವ್ರನ್ನೆಲ್ಲ ಮೆಚ್ಚಬೇಕಲ್ಲಿ. ಅವರೆಲ್ಲ ಏನೆಲ್ಲ ಸಿಬ್ಬಂದಿಗಳು ಕೆಲಸ ಮಾಡ್ತಿದಾರಲ್ಲ, ಅಂತವರೆಲ್ಲ ಇಲ್ಲ ಅಂದ್ರೆ ಎಷ್ಟು ಕಷ್ಟ ಆಗ್ತಾ ಇತ್ತು ನೋಡಿ. Puri Jagannath ರಥೋತ್ಸವದ ವೇಳೆ ಕಾಲ್ತುಳಿತವಾಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಕಾಲ್ತುಳಿತದಲ್ಲಿ ಹಲವರ ಸ್ಥಿತಿ ಚಿಂತಾಜನಕವಾಗಿದೆ ಅನ್ನುವಂಥದ್ದು. ಅವಘಡದಲ್ಲಿ ಅನೇಕ ಭಕ್ತರು ಅಸ್ವಸ್ಥರಾಗಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಆಂಬ್ಯುಲೆನ್ಸ್ನಲ್ಲಿ ಗಾಯಗೊಂಡವರು ಆಸ್ಪತ್ರೆಗೆ ರವಾನಿಸಲಾಗಿದೆ. ಎಷ್ಟು ಅಂತ ಕಾಲ್ತುಳಿತ ಕೇಳೋದ್ರಿ ಈ ವರ್ಷ. ಈಗ ಆರ್ ಸಿ ಬಿ ಪರೇಡ್ ನಲ್ಲಿ ಆದಂತ ಕಾಲ್ತುಳಿತ ಓಕೆ, ಅಭಿಮಾನ ಎಲ್ಲ ಓಕೆ. ಈಗ ಇದು ಭಕ್ತಿ. ಭಕ್ತಿ ಅಂದ್ರೆ ಅದೊಂಥರ ಸೈಲೆಂಟ್, ಅದು ಭಕ್ತಿನ ಭಕ್ತಿಯಿಂದನೇ ತೋರಿಸ್ಬೇಕು. ಈ ರೀತಿ ತೋರಿಸ್ತಾರ? ಭಕ್ತಿ ಅದು ಭಕ್ತಿನ ಭಕ್ತಿಯಿಂದನೇ ತೋರಿಸ್ಬೇಕು. ಆದ್ರೆ ಈ ರೀತಿ ಕಾಲ್ತುಳಿತ ಆಗೋದಕ್ಕೆ ಕಾರಣ ಏನು ಅಂದ್ರೆ, ಇಲ್ಲೂ ಕೂಡ ಅಂದ್ರೆ ಈಗ ರಥೋತ್ಸವ ಅಂತಂದ್ರೆ ಮುಂಚಿತವಾದಂತಹ ಒಂದು ಆ, ಎಲ್ಲಾ ರೀತಿಯ ಸಿದ್ಧತೆಗಳಿರ್ಬೇಕು, ಅದಕ್ಕೊಂದು ಆ, ರೀತಿ ರಿವಾಜ್ ಇರಬೇಕು. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಯೋ ದೇವ್ರೆ, ಈ ರೇಂಜ್ಗೆ ಜನ ಇದ್ದಾರೆ. ಓಕೆ, ವ್ಯವಸ್ಥೆ ಕರೆಕ್ಟ್ ಆಗಿರ್ಬೇಕು. ಆದ್ರೆ ಕಾಲ್ತುಳಿತ ಯಾಕೆ? ಕಾಲ್ತುಳಿತ ನೋಡಿ, ಅಸ್ವಸ್ಥರಾಗಿ ಹೋಗಿದ್ದಾರೆ ಪುಣ್ಯಾತ್ಮ. ನೋಡಿ ಅಲ್ಲಿ ಆ ಒಂದು ಇದ್ರೊಳಗೂ ಕೂಡ ಆತ ನೆಲದ ಮೇಲೆ ನಿಲ್ಲೋ ರೀತಿಲೇ ಇಲ್ಲ, ಆತನನ್ನ ಎತ್ಕೊಂಡು ಹೋಗ್ತಿದ್ದಾರೆ, ಆಕೆಯನ್ನು ಕೂಡ ಎತ್ಕೊಂಡು ಹೋಗ್ತಾ ಇದ್ದಾರೆ.
ಅಷ್ಟರ ಮಟ್ಟಿಗೆ ರಿಸ್ಕ್ ತಗೊಂಡು ಯಾಕೆ ಅಂತ. ರಥೋತ್ಸವಕ್ಕೆ ಇತ್ತೀಚೆಗೆ ಹೇಗಾಗ್ತಾ ಇದೆ ನೋಡಿ. ಆಗ ಜಾತ್ರೆಗಳು ನಡೀತಾ ಇದ್ವು, ಸಾಕಷ್ಟು ಜನರು ಸೇರ್ತಾ ಇದ್ರು, ಈ ರೀತಿ ಘಟನೆಗಳು ಆಗ್ತಾ ಇರಲಿಲ್ಲ. ಯಾಕೆ ಗೊತ್ತಾ? ಆಗಿನ ಕಾಲದ ಜನರಿಗೆ ಕಾಮನ್ ಸೆನ್ಸ್ ಇತ್ತು. ಈಗಿನ ಕಾಲದ ಜನರಿಗೆ ಟೆಕ್ನಾಲಜಿ ಬೆಳೆದಂತೆ ಬುದ್ಧಿನೂ ಬೆಳೀತಾ ಇಲ್ಲ, ಈ ಕಡೆ ಕಾಮನ್ ಸೆನ್ಸ್ ಇಲ್ಲ. ನೋಡಿ ಅಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ ಅಂತ. ಆ ನಿಜಕ್ಕೂ ಅಲ್ಲಿ ನಮ್ಮ ಪೊಲೀಸ್ನವ್ರನ್ನ, S D R F, N D R F ಇವ್ರನ್ನೆಲ್ಲ ಮೆಚ್ಚಬೇಕಲ್ಲಿ. ಅವರೆಲ್ಲ ಏನೆಲ್ಲ ಸಿಬ್ಬಂದಿಗಳು ಕೆಲಸ ಮಾಡ್ತಿದಾರಲ್ಲ, ಅಂತವರೆಲ್ಲ ಇಲ್ಲ ಅಂದ್ರೆ ಎಷ್ಟು ಕಷ್ಟ ಆಗ್ತಾ ಇತ್ತು ನೋಡಿ. ಪುರಿ ಜಗನ್ನಾಥ ರಥೋತ್ಸವದ ವೇಳೆ ಕಾಲ್ತುಳಿತವಾಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಕಾಲ್ತುಳಿತದಲ್ಲಿ ಹಲವರ ಸ್ಥಿತಿ ಚಿಂತಾಜನಕವಾಗಿದೆ ಅನ್ನುವಂಥದ್ದು. ಅವಘಡದಲ್ಲಿ ಅನೇಕ ಭಕ್ತರು ಅಸ್ವಸ್ಥರಾಗಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಆಂಬ್ಯುಲೆನ್ಸ್ ನಲ್ಲಿ ಗಾಯಗೊಂಡವರು ಆಸ್ಪತ್ರೆಗೆ ರವಾನಿಸಲಾಗಿದೆ. ಎಷ್ಟು ಅಂತ ಕಾಲ್ತುಳಿತ ಕೇಳೋದ್ರಿ ಈ ವರ್ಷ. ಈಗ ಆರ್ ಸಿ ಬಿ ಪರೇಡ್ ನಲ್ಲಿ ಆದಂತ ಕಾಲ್ತುಳಿತ ಓಕೆ, ಅಭಿಮಾನ ಎಲ್ಲ ಓಕೆ. ಈಗ ಇದು ಭಕ್ತಿ, ಭಕ್ತಿ ಅಂದ್ರೆ ಅದೊಂಥರ ಸೈಲೆಂಟ್, ಅದು ಭಕ್ತಿನ ಭಕ್ತಿಯಿಂದಲೇ ತೋರಿಸ್ಬೇಕು. ಈ ರೀತಿ ತೋರಿಸ್ತಾರ? ಭಕ್ತಿ ಅದು ಭಕ್ತಿನ ಭಕ್ತಿಯಿಂದಲೇ ತೋರಿಸ್ಬೇಕು. ಆದ್ರೆ ಈ ರೀತಿ ಕಾಲ್ತುಳಿತ ಆಗೋದಕ್ಕೆ ಕಾರಣ ಏನು ಅಂದ್ರೆ, ಇಲ್ಲೂ ಕೂಡ ಅಂದ್ರೆ ಈಗ ರಥೋತ್ಸವ ಅಂತಂದ್ರೆ ಮುಂಚಿತವಾದಂತಹ ಒಂದು ಆ, ಎಲ್ಲಾ ರೀತಿಯ ಸಿದ್ಧತೆಗಳಿರ್ಬೇಕು, ಅದಕ್ಕೊಂದು ಆ, ರೀತಿ ರಿವಾಜ್ ಇರಬೇಕು. ನೋಡಿ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಯೋ ದೇವ್ರೆ, ಈ ರೇಂಜ್ಗೆ ಜನ ಇದ್ದಾರೆ. ಓಕೆ, ವ್ಯವಸ್ಥೆ ಕರೆಕ್ಟ್ ಆಗಿರ್ಬೇಕು. ಆದ್ರೆ ಕಾಲ್ ತುಳಿತ ಯಾಕೆ? ಕಾಲ್ ತುಳಿತ ನೋಡಿ ಅಸ್ವಸ್ಥರಾಗಿ ಹೋಗಿದ್ದಾರೆ ಪುಣ್ಯಾತ್ಮ. ನೋಡಿ ಅಲ್ಲಿ ಆ ಒಂದು ಇದ್ರೊಳಗೂ ಕೂಡ ಆತ ನೆಲದ ಮೇಲೆ ನಿಲ್ಲೋ ರೀತಿಲೇ ಇಲ್ಲ, ಆತನನ್ನ ಎತ್ಕೊಂಡು ಹೋಗ್ತಿದ್ದಾರೆ, ಆಕೆಯನ್ನು ಕೂಡ ಎತ್ಕೊಂಡು ಹೋಗ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ರಿಸ್ಕ್ ತಗೊಂಡು ಯಾಕೆ ಅಂತ. ರಥೋತ್ಸವ ಓಕೆ, ಇತ್ತೀಚೆಗೆ ಹೇಗಾಗ್ತಾ ಇದೆ ನೋಡಿ. ಆಗ ಜಾತ್ರೆಗಳು ನಡೀತಾ ಇದ್ವು, ಸಾಕಷ್ಟು ಜನರು ಸೇರ್ತಾ ಇದ್ರು, ಈ ರೀತಿ ಘಟನೆಗಳು ಆಗ್ತಾ ಇರಲಿಲ್ಲ. ಯಾಕೆ ಗೊತ್ತಾ? ಆಗಿನ ಕಾಲದ ಜನರಿಗೆ ಕಾಮನ್ ಸೆನ್ಸ್ ಇತ್ತು. ಈಗಿನ ಕಾಲದ ಜನರಿಗೆ ಟೆಕ್ನಾಲಜಿ ಬೆಳೆದಂತೆ ಬುದ್ಧಿನೂ ಬೆಳೀತಾ ಇಲ್ಲ, ಈ ಕಡೆ ಕಾಮನ್ ಸೆನ್ಸ್ ಇಲ್ಲ. ನೋಡಿ ಅಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ ಅಂತ. ಆ ನಿಜಕ್ಕೂ ಅಲ್ಲಿ ನಮ್ಮ ಪೊಲೀಸ್ನವ್ರನ್ನ, S D R F, N D R F ಇವ್ರನ್ನೆಲ್ಲ ಮೆಚ್ಚಬೇಕಲ್ಲಿ. ಅವರೆಲ್ಲ ಏನೆಲ್ಲ ಸಿಬ್ಬಂದಿಗಳು ಕೆಲಸ ಮಾಡ್ತಿದಾರಲ್ಲ, ಅಂತವರೆಲ್ಲ ಇಲ್ಲ ಅಂದ್ರೆ ಎಷ್ಟು ಕಷ್ಟ ಆಗ್ತಾ ಇತ್ತು ನೋಡಿ. ಪುರಿ ಜಗನ್ನಾಥ ರಥೋತ್ಸವದ ವೇಳೆ ಕಾಲ್ತುಳಿತವಾಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಕಾಲ್ತುಳಿತದಲ್ಲಿ ಹಲವರ ಸ್ಥಿತಿ ಚಿಂತಾಜನಕವಾಗಿದೆ ಅನ್ನುವಂಥದ್ದು. ಅವಘಡದಲ್ಲಿ ಅನೇಕ ಭಕ್ತರು ಅಸ್ವಸ್ಥರಾಗಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಆಂಬ್ಯುಲೆನ್ಸ್ ನಲ್ಲಿ ಗಾಯಗೊಂಡವರು ಆಸ್ಪತ್ರೆಗೆ ರವಾನಿಸಲಾಗಿದೆ. ಎಷ್ಟು ಅಂತ ಕಾಲ್ತುಳಿತ ಕೇಳೋದ್ರಿ ಈ ವರ್ಷ.
ಈಗ ಆರ್ ಸಿ ಬಿ ಪರೇಡ್ ನಲ್ಲಿ ಆದಂತ ಕಾಲ್ತುಳಿತ ಓಕೆ, ಅಭಿಮಾನ ಎಲ್ಲ ಓಕೆ. ಈಗ ಇದು ಭಕ್ತಿ, ಭಕ್ತಿ ಅಂದ್ರೆ ಅದೊಂಥರ ಸೈಲೆಂಟ್, ಅದು ಭಕ್ತಿನ ಭಕ್ತಿಯಿಂದಲೇ ತೋರಿಸ್ಬೇಕು. ಈ ರೀತಿ ತೋರಿಸ್ತಾರ? ಭಕ್ತಿ ಅದು ಭಕ್ತಿನ ಭಕ್ತಿಯಿಂದಲೇ ತೋರಿಸ್ಬೇಕು. ಆದ್ರೆ ಈ ರೀತಿ ಕಾಲ್ತುಳಿತ ಆಗೋದಕ್ಕೆ ಕಾರಣ ಏನು ಅಂದ್ರೆ, ಇಲ್ಲೂ ಕೂಡ ಅಂದ್ರೆ ಈಗ ರಥೋತ್ಸವ ಅಂತಂದ್ರೆ ಮುಂಚಿತವಾದಂತಹ ಒಂದು ಆ, ಎಲ್ಲಾ ರೀತಿಯ ಸಿದ್ಧತೆಗಳಿರ್ಬೇಕು, ಅದಕ್ಕೊಂದು ಆ, ರೀತಿ ರಿವಾಜ್ ಇರಬೇಕು. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಯೋ ದೇವ್ರೆ, ಈ ರೇಂಜ್ಗೆ ಜನ ಇದ್ದಾರೆ. ಓಕೆ, ವ್ಯವಸ್ಥೆ ಕರೆಕ್ಟ್ ಆಗಿರ್ಬೇಕು. ಆದ್ರೆ ಕಾಲ್ ತುಳಿತ ಯಾಕೆ? ಕಾಲ್ ತುಳಿತ ನೋಡಿ, ಅಸ್ವಸ್ಥರಾಗಿ ಹೋಗಿದ್ದಾರೆ ಪುಣ್ಯಾತ್ಮ. ನೋಡಿ ಅಲ್ಲಿ ಆ ಒಂದ್ ಇದ್ರೊಳಗೂ ಕೂಡ ಆತ ನೆಲದ ಮೇಲೆ ನಿಲ್ಲೋ ರೀತಿಲೇ ಇಲ್ಲ, ಆತನನ್ನ ಎತ್ಕೊಂಡು ಹೋಗ್ತಿದ್ದಾರೆ, ಆಕೆಯನ್ನು ಕೂಡ ಎತ್ಕೊಂಡು ಹೋಗ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ರಿಸ್ಕ್ ತಗೊಂಡು ಯಾಕೆ ಅಂತ. ರಥೋತ್ಸವ ಓಕೆ, ಇತ್ತೀಚೆಗೆ ಹೇಗಾಗ್ತಾ ಇದೆ ನೋಡಿ. ಆಗ ಜಾತ್ರೆಗಳು ನಡೀತಾ ಇದ್ವು, ಸಾಕಷ್ಟು ಜನರು ಸೇರ್ತಾ ಇದ್ರು, ಈ ರೀತಿ ಘಟನೆಗಳು ಆಗ್ತಾ ಇರಲಿಲ್ಲ. ಯಾಕೆ ಗೊತ್ತಾ? ಆಗಿನ ಕಾಲದ ಜನರಿಗೆ ಕಾಮನ್ ಸೆನ್ಸ್ ಇತ್ತು. ಈಗಿನ ಕಾಲದ ಜನರಿಗೆ ಟೆಕ್ನಾಲಜಿ ಬೆಳೆದಂತೆ ಬುದ್ಧಿನೂ ಬೆಳೀತಾ ಇಲ್ಲ, ಈ ಕಡೆ ಕಾಮನ್ ಸೆನ್ಸ್ ಇಲ್ಲ. ನೋಡಿ ಅಲ್ಲಿ ಯಾವ ರೀತಿಯ ಪರಿಸ್ಥಿತಿ ಇದೆ ಅಂತ. ಆ ನಿಜಕ್ಕೂ ಅಲ್ಲಿ ನಮ್ಮ ಪೊಲೀಸ್ನವ್ರನ್ನ, S D R F, N D R F ಇವ್ರನ್ನೆಲ್ಲ ಮೆಚ್ಚಬೇಕಲ್ಲಿ. ಅವರೆಲ್ಲ ಏನೆಲ್ಲ ಸಿಬ್ಬಂದಿಗಳು ಕೆಲಸ ಮಾಡ್ತಿದಾರಲ್ಲ, ಅಂತವ್ರೆಲ್ಲ ಇಲ್ಲ ಅಂದ್ರೆ ಎಷ್ಟು ಕಷ್ಟ ಆಗ್ತಾ ಇತ್ತು ನೋಡಿ. Puri Jagannath ರಥೋತ್ಸವದ ವೇಳೆ ಕಾಲ್ತುಳಿತವಾಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಕಾಲ್ತುಳಿತದಲ್ಲಿ ಹಲವರ ಸ್ಥಿತಿ ಚಿಂತಾಜನಕವಾಗಿದೆ ಅನ್ನುವಂಥದ್ದು. ಅವಘಡದಲ್ಲಿ ಅನೇಕ ಭಕ್ತರು ಅಸ್ವಸ್ಥರಾಗಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಆಂಬ್ಯುಲೆನ್ಸ್ ನಲ್ಲಿ ಗಾಯಗೊಂಡವರು ಆಸ್ಪತ್ರೆಗೆ ರವಾನಿಸಲಾಗಿದೆ. ಎಷ್ಟು ಅಂತ ಕಾಲ್ತುಳಿತ ಕೇಳೋದ್ರಿ ಈ ವರ್ಷ. ಈಗ ಆರ್ ಸಿ ಬಿ ಪರೇಡ್ ನಲ್ಲಿ ಆದಂತ ಕಾಲ್ತುಳಿತ ಓಕೆ, ಅಭಿಮಾನ ಎಲ್ಲ ಓಕೆ. ಈಗ ಇದು ಭಕ್ತಿ, ಭಕ್ತಿ ಅಂದ್ರೆ ಅದೊಂಥರ ಸೈಲೆಂಟ್, ಅದು ಭಕ್ತಿನ ಭಕ್ತಿಯಿಂದಲೇ ತೋರಿಸ್ಬೇಕು. ಈ ರೀತಿ ತೋರಿಸ್ತಾರ? ಭಕ್ತಿ ಅದು ಭಕ್ತಿನ ಭಕ್ತಿಯಿಂದಲೇ ತೋರಿಸ್ಬೇಕು. ಆದ್ರೆ ಈ ರೀತಿ ಕಾಲ್ತುಳಿತ ಆಗೋದಕ್ಕೆ ಕಾರಣ ಏನು ಅಂದ್ರೆ, ಇಲ್ಲೂ ಕೂಡ ಅಂದ್ರೆ ಈಗ ರಥೋತ್ಸವ ಅಂತಂದ್ರೆ ಮುಂಚಿತವಾದಂತಹ ಒಂದು ಆ, ಎಲ್ಲಾ ರೀತಿಯ ಸಿದ್ಧತೆಗಳಿರ್ಬೇಕು, ಅದಕ್ಕೊಂದು ಆ, ರೀತಿ ರಿವಾಜ್ ಇರಬೇಕು. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಯೋ ದೇವ್ರೆ, ಈ ರೇಂಜ್ಗೆ ಜನ ಇದ್ದಾರೆ. ಓಕೆ, ವ್ಯವಸ್ಥೆ ಕರೆಕ್ಟ್ ಆಗಿರ್ಬೇಕು. ಆದ್ರೆ ಕಾಲ್ ತುಳಿತ ಯಾಕೆ? ಕಾಲ್ ತುಳಿತ ನೋಡಿ, ಅಸ್ವಸ್ಥರಾಗಿ ಹೋಗಿದ್ದಾರೆ ಪುಣ್ಯಾತ್ಮ. ನೋಡಿ ಅಲ್ಲಿ ಆ ಒಂದ್ ಇದ್ರೊಳಗೂ ಕೂಡ ಆತ ನೆಲದ ಮೇಲೆ ನಿಲ್ಲೋ ರೀತಿಲೇ ಇಲ್ಲ, ಆತನನ್ನ ಎತ್ಕೊಂಡು ಹೋಗ್ತಿದ್ದಾರೆ, ಆಕೆಯನ್ನು ಕೂಡ ಎತ್ಕೊಂಡು ಹೋಗ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ರಿಸ್ಕ್ ತಗೊಂಡು ಯಾಕೆ ಅಂತ. ರಥೋತ್ಸವ ಓಕೆ, ಇತ್ತೀಚೆಗೆ ಹೇಗಾಗ್ತಾ ಇದೆ ನೋಡಿ. ಆಗ ಜಾತ್ರೆಗಳು ನಡೀತಾ ಇದ್ವು, ಸಾಕಷ್ಟು ಜನರು ಸೇರ್ತಾ ಇದ್ರು, ಈ ರೀತಿ ಘಟನೆಗಳು ಆಗ್ತಾ ಇರಲಿಲ್ಲ. ಯಾಕೆ ಗೊತ್ತಾ? ಆಗಿನ ಕಾಲದ ಜನರಿಗೆ ಕಾಮನ್ ಸೆನ್ಸ್ ಇತ್ತು. ಈಗಿನ ಕಾಲದ ಜನರಿಗೆ ಟೆಕ್ನಾಲಜಿ ಬೆಳೆದಂತೆ ಬುದ್ಧಿನೂ ಬೆಳೀತಾ ಇಲ್ಲ, ಈ ಕಡೆ ಕಾಮನ್ ಸೆನ್ಸ್ ಇಲ್ಲ. ನೋಡಿ ಅಲ್ಲಿ ಯಾವ ರೀತಿಯ ಪರಿಸ್ಥಿತಿ ಇದೆ ಅಂತ. ಆ ನಿಜಕ್ಕೂ ಅಲ್ಲಿ ನಮ್ಮ ಪೊಲೀಸ್ನವ್ರನ್ನ, S D R F, N D R F ಇವ್ರನ್ನೆಲ್ಲ ಮೆಚ್ಚಬೇಕಲ್ಲಿ. ಅವರೆಲ್ಲ ಏನೆಲ್ಲ ಸಿಬ್ಬಂದಿಗಳು ಕೆಲಸ ಮಾಡ್ತಿದಾರಲ್ಲ, ಅಂಥವರೆಲ್ಲ ಇಲ್ಲ ಅಂದ್ರೆ ಎಷ್ಟು ಕಷ್ಟ ಆಗ್ತಾ ಇತ್ತು ನೋಡಿ.